ಸಾರ್ವಜನಿಕರಿಗೆ ಅತಿ ಮುಖ್ಯ ಮೂಲ ಸೌಕರ್ಯಗಳಲ್ಲಿ ಒಂದಾಗಿರುವ ಆರೋಗ್ಯ ಕ್ಷೇತ್ರದ ಅಭಿವೃದ್ಧಿಗೆ ಜನಪ್ರತಿನಿಧಿಗಳು ಪಕ್ಷಾತೀತವಾಗಿ ಒತ್ತು ನೀಡಬೇಕು. ಆದರೆ ದೊಡ್ಡಬಳ್ಳಾಪುರ ತಾಲೂಕಿಗೆ ಮಂಜೂರಾಗಿ ಸಚಿವ ಸಂಪುಟ ಸಭೆಯಲ್ಲಿ ಅಂತಿಮ ಮುದ್ರೆ ಬಿದ್ದು ಯೋಜನೆಯ ಬಜೆಟ್ ಮೊತ್ತವು ನಿಗದಿಯಾಗಿ ನಗರ ಭಾಗದಲ್ಲಿ ಯೋಜನೆಗಾಗಿ ಒಂಬತ್ತು ಪಾಯಿಂಟ್ ಮೂರು ಎಂಟು ಗುಂಟೆ ಜಮೀನು ಮೀಸಲಿಟ್ಟು ಸಿಎಂ ಸಿದ್ದರಾಮಯ್ಯ ಅವರಿಂದ ಕಳೆದ ವರ್ಷ ದೇವನಹಳ್ಳಿಯಲ್ಲಿ ನಡೆದ ಸಾಮೂಹಿಕ ಕಾರ್ಯಕ್ರಮದಲ್ಲಿ ಗುದ್ದಲಿ ಪೂಜೆಗೊಂಡ ಜಿಲ್ಲಾಸ್ಪತ್ರೆ ನಿರ್ಮಾಣಕ್ಕೆ ಟೆಂಡರ್ ಕರೆದು ಕಾಮಗಾರಿ ಆರಂಭ ಮಾತ್ರ ಬಾಕಿ ಇತ್ತು. ಆದರೆ ಟೆಂಡರ್ ಕರೆದು ಕಾಮಗಾರಿ ಆರಂಭಿಸುವ ಹಂತದಲ್ಲಿರುವ ಜಿಲ್ಲಾಸ್ಪತ್ರೆ ತಾಲೂಕಿನಿಂದ ಕೈತಪ್ಪುವ ಆತಂಕ ಕಾಡುತ್ತಿದೆ. ಜಿಲ್ಲಾಸ್ಪತ್ರೆ ಉಳಿವಿಗಾಗಿ ತಾಲೂಕಿನ ಜನತೆ ಒಗ್ಗಟ್ಟಿನ ಮಂತ್ರ ಪಠಿಸುತ್ತಿದ್ದು, ಜಿಲ್ಲಾಸ್ಪತ್ರೆ ಹೋರಾಟ ಸಮಿತಿ ಅಸ್ತಿತ್ವಕ್ಕೆ ಬಂದಿದೆ. ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನ ಬಜೆಟ್ನಲ್ಲಿ ತಾಲೂಕು ಆಸ್ಪತ್ರೆಯನ್ನು ಜಿಲ್ಲಾಸ್ಪತ್ರೆಯನ್ನಾಗಿ ಮೇಲ್ದರ್ಜೆಗೇರಿಸುವ ಕುರಿತು ಸರ್ಕಾರದಿಂದ ಘೋಷಣೆಯಾಗಿತ್ತು. ಬಳಿಕ ಎರಡ್ ಸಾವಿರದ ಇಪ್ಪತ್ಮೂರು ಮಾರ್ಚ್ನಲ್ಲಿ ನೂರ ಅರವತ್ತೇಳು ಕೋಟಿ ಬಜೆಟ್ ನಿಗದಿ ಮಾಡಿ ಒಟ್ಟು ಎರಡು ಕಂತಿನಲ್ಲಿ ಕಟ್ಟಡ ಕಾಮಗಾರಿಗೆ ನೂರ ಮೂರು ಕೋಟಿ ರು ಮತ್ತು ಅರವತ್ನಾಲ್ಕು ಕೋಟಿ ರು ಸಿಬ್ಬಂದಿ ಮತ್ತು ಉಪಕರಣಗಳಿಗಾಗಿ ಎಂದು ಅನುದಾನ ಮೀಸಲಿಡಲಾಗಿತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಐವತ್ತು ಪಾಯಿಂಟ್ ಒಂದು ಸೊನ್ನೆ ಕೋಟಿ ರು ಅನುದಾನ ಬಿಡುಗಡೆ ಅನುಮೋದನೆಯಾಗಿದೆ. ಈವರೆಗೆ ಟೆಂಡರ್ ಪ್ರಕ್ರಿಯೆ ಆರಂಭವಾಗಿಲ್ಲ. ಸದ್ಯ ಜಿಲ್ಲಾಸ್ಪತ್ರೆ ಪರಿಷ್ಕೃತ ಬಜೆಟ್ ನೂರ ತೊಂಬತ್ಮೂರು ಕೋಟಿ ರೂಪಾಯಿಯಾಗಿದೆ.
ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನಲ್ಲಿ ದೊಡ್ಡಬಳ್ಳಾಪುರ ತಾಲೂಕು ಆಸ್ಪತ್ರೆ ಜಿಲ್ಲಾಸ್ಪತ್ರೆಯನ್ನಾಗಿ ಘೋಷಣೆ ಆಗಿತ್ತು. ಇದಾದ ನಂತರ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿಯಲ್ಲಿ ಮಾರ್ಚ್ ತಿಂಗಳಲ್ಲಿ ನೂರ ಅರವತ್ತೇಳು ಕೋಟಿ ರೂಪಾಯಿ ವೆಚ್ಚದಲ್ಲಿ ಆದೇಶ ಸಂಖ್ಯೆ ಹದಿನಾಲ್ಕು ಸಿ ಜೆ ಎಂ ಎರಡ್ ಸಾವಿರದ ಹತ್ತೊಂಬತ್ತು ಇದರ ಅಡಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿಲಿ ನೂರ ಅರವತ್ತೇಳು ಕೋಟಿ, ಅದು ಎರಡು ಹಂತದಲ್ಲಿ ನೂರ ಹದಿಮೂರು ಕೋಟಿ ಒಂದ್ಸತಿ ಬಿಲ್ಡಿಂಗ್ಗೆ, ಅದಾದ ನಂತರ ಮೂಲಭೂತ ಸೌಕರ್ಯ ಹಾಗೂ ಸಿಬ್ಬಂದಿಗೆ ಐವತ್ನಾಲ್ಕು ಕೋಟಿ ಎರಡು ಸ್ಟೇಜಲ್ಲಿ ಇದಕ್ಕೆ ಏನು ಅನುದಾನವನ್ನ ಮೀಸಲಿಟ್ಟಿದ್ರು ಸಭಾಧ್ಯಕ್ಷರೇ.
ನೋಡು ನೋಡುವ ನಿಮ್ಮ ಅಲ್ಲಿಗೆ ಹೋಗ್ಬೇಕಲ್ಲ, ಅಲ್ಲಿಗೆ ಹೋಗ್ಬೇಕಲ್ಲ. ಇದು ಸಬ್ಜೆಕ್ಟ್ ಇದು ಯಾವ್ದು ಇಂಪಾರ್ಟೆಂಟ್ ಬಿಲ್ ಅಲ್ಲ, ಬೇರೆಲ್ಲ ಸಿಂಪಲ್. ಚರ್ಚೆ ಇಲ್ಲದಂತ ಬಿಲ್ಗಳು ಯಾವ್ದು ನೋಡುವ.
ಇದು ಒಂಬತ್ತು ಎಕರೆ ಮೂವತ್ತೆಂಟು ಜಾಗದಲ್ಲಿ ನೂತನವಾದಂತಹ ಜಿಲ್ಲಾಸ್ಪತ್ರೆಯನ್ನ ಎರಡ್ ಸಾವಿರದ ಇಪ್ಪತ್ತೊಂದನೇ ಇಸ್ವಿಯಲ್ಲಿ ಜಾಗ ಗುರುತಿಸಿರುವಂತದ್ದು. ಈಗ ಇರುವಂತ ತಾಲೂಕು ಆಸ್ಪತ್ರೆ ಕೇವಲ ನಾಲ್ಕು ಎಕರೆ ಇಪ್ಪತ್ತು ಗುಂಟೆಯಲ್ಲಿ ಇರುವಂತ ತಾಲೂಕು ಆಸ್ಪತ್ರೆ. ನಗರದ ನಗರದ ಸಂಪರ್ಕ ಇರುವಂತಹ ಕಡೆ ಸಿದ್ದೇನಾಯಕನಹಳ್ಳಿ ಗ್ರಾಮದಲ್ಲಿ ಹತ್ತು ಎಕರೆ ಜಾಗದಲ್ಲಿ ಜಿಲ್ಲಾಸ್ಪತ್ರೆಗೆ ಜಾಗ ಒದಗಿಸಿರುವಂತದ್ದು.
ಈಗ ಒಂದು ಒಂದು ಬಿಸ್ನೆಸ್ ಬಿಲ್ ಜಿ ಎಸ್ ಟಿದು ಆಯ್ತು, ಚರ್ಚೆ ಇಲ್ಲದನ್ನು
ತಾಲೂಕಲ್ಲಿ ಈಗ ನಡೀತಾ ಇರುವಂತಹ ತಾಯಿ ಮಗು ಆಸ್ಪತ್ರೆ ಸರ್, ತಮ್ಗೆ ತಾವೂ ಭೇಟಿ ಕೊಟ್ಟಿದ್ದೀರಾ, ತಾವು ಬಂದಿದ್ದೀರಾ.
ಇದು ಇದು ಸಿದ್ದಬಾಡಿ ಇದು
ಈ ಆಸ್ಪತ್ರೆಗೆ ಗುದ್ಲಿ ಪೂಜೆ ಮಾನ್ಯ ಮುಖ್ಯಮಂತ್ರಿಗಳು ಹನ್ನೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ, ಈಗಾಗಲೇ ಒಂದೂವರೆ ವರ್ಷ ಆಗಿದೆ ಸರ್. ಹನ್ನೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆ, ಮಾನ್ಯ ಸಚಿವರಾಗಿರುವಂತಹ ಜಿಲ್ಲಾ ಉಸ್ತುವಾರಿಗಳಂತ ಕೆ ಎಚ್ ಮುನಿಯಪ್ಪ ಸಾಹೇಬರು, ತಾವು ಮತ್ತು ಡಿ ಸಿ ಎಂ ಸಾಹೇಬರು ತಮ್ಮೆಲ್ಲರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮಕ್ಕೆ ಗುದ್ಲಿ ಪೂಜೆ ನೆರವೇರಿದೆ.
ಒಂದು ತೋರಿಸಿ.
ಜಿಲ್ಲಾಸ್ಪತ್ರೆಗೆಂದು ನಗರದ ಸಿದ್ದೇನಾಯಕನಹಳ್ಳಿ ಬಳಿ ಮೀಸಲಿಟ್ಟಿರುವ ಒಂಬತ್ತು ಪಾಯಿಂಟ್ ಮೂರು ಎಂಟು ಗುಂಟೆ ಜಮೀನು ಬಳಿಯೇ ಕೇಂದ್ರ ಸರ್ಕಾರದ ಆಯುಷ್ಮಾನ್ ಭಾರತ್ ಯೋಜನೆಯಡಿ ಕ್ರಿಟಿಕಲ್ ಕೇರ್ ಯೂನಿಟ್ ಘಟಕ ಕಟ್ಟಡ ಕಾಮಗಾರಿ ನಡೆಯುತ್ತಿದೆ. ಇದೀಗ ಆರೋಗ್ಯ ಇಲಾಖೆಯಿಂದ ಕಟ್ಟಡ ಕಾಮಗಾರಿ ಸ್ಥಗಿತಗೊಳಿಸುವಂತೆ ಗುತ್ತಿಗೆದಾರನಿಗೆ ನೋಟಿಸ್ ನೀಡಲಾಗಿದೆ. ನಿಯಮಗಳ ಪ್ರಕಾರ ಜಿಲ್ಲಾಸ್ಪತ್ರೆ ಆವರಣದಲ್ಲಿಯೇ ಕ್ರಿಟಿಕಲ್ ಕೇರ್ ಯೂನಿಟ್ ಇರಬೇಕು ಎಂಬ ಷರತ್ತು ಇದೆ. ಕಟ್ಟಡ ಕಾಮಗಾರಿ ನಿಲ್ಲಿಸುವ ನೋಟಿಸ್ ನೀಡಿರುವುದು ಜಿಲ್ಲಾಸ್ಪತ್ರೆ ಕೈತಪ್ಪುವ ಮುನ್ಸೂಚನೆ ನೀಡುವಂತಾಗಿದೆ. ಜಿಲ್ಲಾಸ್ಪತ್ರೆ ಕುರಿತು ಇಂದು ವಿಧಾನಸಭಾ ಕಲಾಪದಲ್ಲಿ ಶಾಸಕ ಧೀರಜ್ ಮುನಿರಾಜು ಪ್ರಸ್ತಾಪ ಮಾಡಿದರು. ಇದಕ್ಕೆ ಉತ್ತರಿಸಿದ ಆರೋಗ್ಯ ಮಂತ್ರಿ ದಿನೇಶ್ ಗುಂಡೂರಾವ್, ನೂರ ತೊಂಬತ್ಮೂರು ಕೋಟಿ ರು ವೆಚ್ಚದ ಜಿಲ್ಲಾಸ್ಪತ್ರೆ ಯೋಜನೆಯನ್ನ ಆರ್ಥಿಕ ಇಲಾಖೆಗೆ ರವಾನೆ ಮಾಡಿದೆವು. ಆದರೆ ಈವರೆಗೂ ತಾಯಿ ಮಗು ಆಸ್ಪತ್ರೆಯಲ್ಲಿಯೇ ನೂರು ಬೆಡ್ಗಳ ಜೊತೆಗೆ ಇನ್ನೂ ನೂರು ಬೆಡ್ಗಳನ್ನು ಹೆಚ್ಚಿಸಿ ಕ್ರಿಟಿಕಲ್ ಕೇರ್ ಯೂನಿಟ್ ಘಟಕವನ್ನು ಇಲ್ಲಿಯೇ ನಡೆಸುವ ಚಿಂತನೆಯೊಂದಿಗೆ ಸಿಸಿಯುಗೆ ಸ್ಟಾಫ್ ಆರ್ಡರ್ ನೀಡಲಾಗಿತ್ತು.
ಅವ್ರು ಹೇಳಿದಾಗೆ ಅವ್ರೇನು ತಪ್ಪೇನು ಹೇಳಿಲ್ಲ, ಅವರು ಬಹುತೇಕ ಎಲ್ಲವನ್ನು ಸರಿಯಾಗಿ ಹೇಳಿದ್ದಾರೆ. ದಿನ ಧೀರಜ್ ಮುನ್ರಾಜ್ ಅವರು ಏನಂತೇಳಿ ಹಿಂದಿನ ಆಡಳಿತಾತ್ಮಕ ಅನುಮೋದನೆ ಆಗಿತ್ತು. ಆಮೇಲೆ ಈಗ ಅದಕ್ಕೆ ಪರಿಷ್ಕೃತ ಅಂದಾಜು ಏನಾಯಿತು ಅಂತ ಹೇಳಿದ್ರೆ ನೂರ ತೊಂಬತ್ತು ಮೂರು ಕೋಟಿ ಮೂ ನೂರ ತೊಂಬತ್ಮೂರು ಕೋಟಿ ರೂಪಾಯಿ ಆಯಿತು ಈ ಜಿಲ್ಲಾ ಆಸ್ಪತ್ರೆ ನಿರ್ಮಾಣ ಆಗೋದಕ್ಕೆ ಅಂತ. ತದನಂತರ ಏನಾಯಿತು ಅಂತ ಹೇಳಿದ್ರೆ ಇಷ್ಟು ಬೃಹತ್ ಮೊತ್ತ ಆಯ್ತಿದು. ನಾವು ಅಲ್ಲಿ ಇನ್ನೊಂದು ಕ್ರಿಟಿಕಲ್ ಕೇರ್ ಬ್ಲಾಕನ್ನು ಕೂಡ ಮಾಡೋದಕ್ಕೆ ಅದನ್ನು ಕೂಡ ಅನುಮೋದನೆಯಾಗಿ ಗುದ್ಲಿ ಪೂಜೆನೂ ಮಾಡಿದ್ದು. ಇದಕ್ಕೆ ಆಡಳಿತಾತ್ಮಕ ಅನುಮೋದನೆ ಆಗಿತ್ತು.
ಕೆಲಸನೂ ನಡೀತಾ ಇದೆ.
ಆ ಆಡಳಿತಾತ್ಮಕ ಅನು ಅನುಮೋದನೆ ಆಗಿದ್ದಕ್ಕೋಸ್ಕರ ಅಲ್ಲಿ ದೇವನಹಳ್ಳಿಯಲ್ಲಿ ದೊಡ್ಡ ಸಭೆ ಆದಾಗ ಮುಖ್ಯಮಂತ್ರಿಗಳು ಹಲವಾರು ಕಾಮಗಾರಿಗಳನ್ನು ಶುರು ಮಾಡಿದಾಗ ಇದಕ್ಕೂ ಕೂಡ ಅವರು ಮಾಡಿದ್ದಾರೆ. ಅವತ್ತಿನ ದಿವಸ ಕೆ ಎಚ್ ಮುನಿಯಪ್ಪ ಸಾಹೇಬರು ಅವರು ಉಸ್ತುವಾರಿ ಸಚಿವರು, ಅವರ ಅಧ್ಯಕ್ಷತೆಯಲ್ಲಿ ಆ ಕಾರ್ಯಕ್ರಮ ಆಯಿತು, ಅವಾಗ ಮಾಡಿದ್ದಾರೆ. ಆದರೆ ನಂತರ ಏನಾಯಿತು ಅಂತ ಹೇಳಿದ್ರೆ ಇದನ್ನು ನಾವು ಪ್ರಸ್ತಾವನೆ ಆರ್ಥಿಕ ಇಲಾಖೆ ಕಳಿಸಿದಾಗ ಇಷ್ಟು ದೊಡ್ಡ, ಯಾಕಂದರೆ ಅಲ್ಲಿ ಈಗಾಗಲೇ ನೂರು ಬೆಡ್ಡಿನ ತಾಲೂಕು ಆಸ್ಪತ್ರೆ ಇದೆ, ಮತ್ತು ಎಮ್ ಸಿ ಎಚ್ ಆಸ್ಪತ್ರೆ ಇದೆ, ಮತ್ತು ಈಗ ಕ್ರಿಟಿಕಲ್ ಕೇರ್ ಬ್ಲಾಕ್ ಇನ್ನೊಂದು ಐವತ್ತು ಬೆಡ್ಡನ್ನು ನೀವು ಇನ್ನೊಂದು ಕಡೆ ನಿರ್ಮಾಣ ಮಾಡ್ತಾ ಇದ್ದೀರಾ. ಇನ್ನು ಇದಕ್ಕೆ ಪ್ರತ್ಯೇಕವಾಗಿ ಇನ್ನೊಂದು ಇನ್ನೂರ ಐವತ್ತು ಬೆಡ್ ಆಸ್ಪತ್ರೆಯನ್ನು ಮಾಡೋದಕ್ಕೆ ಅದರ ಒಂದು ಅವಶ್ಯಕತೆ ಎಷ್ಟಿದೆ? ಯಾಕಂದರೆ ಹಣಕಾಸು ಎಷ್ಟೊಂದು ನಾವು ಖರ್ಚು ಮಾಡೋದು, ಬಿಲ್ಡಿಂಗ್ಗಳು ಕಟ್ಟೋದು ಮುಖ್ಯ ಅಲ್ಲ, ಅದು ಸರಿಯಾದ ರೀತಿಯಾಗಿ ಸಿಬ್ಬಂದಿ, ಡಾಕ್ಟರ್ಗಳು ಎಲ್ಲ ಉಪಯೋಗಿಸ್ತಕ್ಕಂಥದ್ದು ಕೂಡ ಅಷ್ಟೇ ಮುಖ್ಯ ಆಗಿದೆ. ಅದಕ್ಕೋಸ್ಕರ ಇದನ್ನು ನೀವು ಬೇರೆ ರೀತಿಯಲ್ಲಿ ಯೋಚನೆ ಮಾಡಿ ಅಂತ ನಾವು ಹೇಳೋದಕ್ಕೋಸ್ಕರ ನಾವೇನು ಮಾಡೋದು, ಇರುವಂಥ ತಾಲೂಕು ಆಸ್ಪತ್ರೆ ನೂರು ಬೆಡ್ ಇದೆ, ಅದಕ್ಕೆ ಇನ್ನೊಂದು ನೂರು ಬೆಡ್ ಸೇರಿಸಿ ಅದೇ ಇನ್ನೂರು ಬೆಡ್ ಮಾಡಿ, ಈ ಕ್ರಿಟಿಕಲ್ ಕೇರ್ ಬ್ಲಾಕ್ ಹೊರಗಡೆ ಇದೆ ಅದನ್ನು ಕೂಡ ಇದಕ್ಕೆ ಜೋಡಿಸ್ಕೊಂಡ್ರೆ ಹೇಗೆ ಆಗ್ಬೋದು ಅಂತ ಒಂದು ಸ್ಟಾಪ್ ಆರ್ಡರ್ ಕೊಟ್ಟಿದ್ದು. ಈಗ ಆ ಸ್ಟಾಪ್ ಆರ್ಡರ್ ತೆರವುಗೊಳಿಸಿದ್ದೇವೆ. ಅದನ್ನು ಮತ್ತೆ ಅದನ್ನು ಮಾಡಿ ಅಂತ ಹೇಳಿದ್ದೀವಿ. ಆ ಕಾಮಗಾರಿ ಮುಂದುವರಿತದೆ, ಅದೇನು ಈಗ ನಿಲ್ಸಕ್ಕೆ ಹೋಗೋದಿಲ್ಲ.
ಇದಕ್ಕೆ ಯಾಕೆ ಈ ಥರ ಮಾಡ್ಕೋಬಾರ್ದು ಅಂತ ನಾವೊಂದು ಯೋಚನೆ ಮಾಡಿ, ಯಾಕಂದ್ರೆ ಫೈನಾನ್ಷಿಯಲ್ ದುಡ್ಡು ಖರ್ಚು ಮಾಡೋದು ಮುಖ್ಯ ಅಲ್ಲ, ಅದು ಸರಿಯಾದ ರೀತಿ ಖರ್ಚಾಗಬೇಕು ಅಂತ ಒಂದು ಉದ್ದೇಶ ಇದೆ ಅಷ್ಟೇ, ಬೇರೆ ಇನ್ನೇನಿಲ್ಲ.
ಹಣಕಾಸನ್ನು ಖರ್ಚು ಮಾಡುವುದು ದೊಡ್ಡದಲ್ಲ, ಸರಿಯಾದ ರೀತಿಯಲ್ಲಿ ಮಾಡಬೇಕು. ಇರುವ ಆಸ್ಪತ್ರೆಯಲ್ಲಿಯೇ ಇದನ್ನು ಜೋಡಿಸಿ ಅನುಕೂಲ ಮಾಡಿ ಖರ್ಚು ಉಳಿಸುವ ಬಗ್ಗೆ ಚಿಂತಿಸಲಾಗಿತ್ತು. ಇದೀಗ ಜಿಲ್ಲಾ ಮಂತ್ರಿ ಕೆಎಚ್ ಮುನಿಯಪ್ಪ ಮತ್ತು ಶಾಸಕ ಧೀರಜ್ ಮುನಿರಾಜು ಅವರು ಪ್ರತ್ಯೇಕ ಜಾಗವಿದೆ, ಅಲ್ಲೇ ಮಾಡಿ ಎನ್ನುತ್ತಿದ್ದಾರೆ. ಹೀಗಾಗಿ ಎರಡೂ ಪ್ರಸ್ತಾವನೆಯನ್ನ ಆರ್ಥಿಕ ಇಲಾಖೆಗೆ ರವಾನೆ ಮಾಡಲಾಗಿದೆ. ಆರ್ಥಿಕ ಇಲಾಖೆ ಕಾರ್ಯದರ್ಶಿಗಳೊಂದಿಗೆ ಸಭೆ ಮಾಡಿ ತೀರ್ಮಾನ ಮಾಡಲಾಗುವುದೆಂದು ತಿಳಿಸಿದ್ದಾರೆ. ಈ ಮೂಲಕ ಜಿಲ್ಲಾಸ್ಪತ್ರೆ ಯೋಜನೆಗೆ ಸ್ಪಷ್ಟತೆ ಸಿಗದಂತಾಗಿದೆ. Mahesh, C T V news, Doddaballapura.